ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ QR code scan ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು. ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು. ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು. ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು. ಇವತ್ತು ಅಮಿತ್ ಶಾ ಅವರಂತಹ ಒಬ್ಬ ಸಮರ್ಥ ಗೃಹ ಸಚಿವ ಇರೋ ಕಾರಣಕ್ಕೋಸ್ಕರವಾಗಿ ನೇಪಾಳ, ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಯಾವ ಪರಿಸ್ಥಿತಿ ಸೃಷ್ಟಿಯಾಗಿದೆ ಆ ಪರಿಸ್ಥಿತಿ ಭಾರತದಲ್ಲಿ ಸೃಷ್ಟಿಯಾಗಿಲ್ಲ. ಯಾಕೆ ಅಂತಂದರೆ ಅದಕ್ಕೆ ಅಮಿತ್ ಶಾ ಅವರಂತಹ ಒಬ್ಬ ದಾಡಸಿತನವನ್ನು ಇಟ್ಕೊಂಡಿರುವಂತಹ ಗೃಹ ಸಚಿವ ಇದ್ದಾರೆ. ದೇಶವನ್ನು ರಕ್ಷಣೆ ಮಾಡಲಿಕ್ಕೆ ನರೇಂದ್ರ ಮೋದಿಯವರಿದ್ದಾರೆ. ಒಂದು ವೇಳೆ ಅವರಿಬ್ಬರು ಇಲ್ಲ ಅಂದಿದ್ದರೆ ಕಾಂಗ್ರೆಸ್ನವರು ಅದೇ ಕೆಲಸವನ್ನು ಮಾಡಿರೋರು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.